ಕರಾವಳಿಯಲ್ಲಿ ಮಳೆಯ ಅಬ್ಬರ ಮುಂದುವರೆದಿದ್ದು, ಪುತ್ತೂರಿನಲ್ಲಿ ಭಾರೀ ಮಳೆಗೆ ಮನೆ ಮೇಲೆ ಧರೆ ಕುಸಿದು ಮಣ್ಣಿನಡಿ ಸಿಲುಕಿದ ಇಬ್ಬರು ಮಕ್ಕಳನ್ನು ರಕ್ಷಣೆ ಮಾಡಲಾಗಿದೆ. ಪುತ್ತೂರು ಸಮೀಪದ ಬನ್ನೂರಿನ ಜೈನರ ಗುರಿ ಎಂಬಲ್ಲಿ ಭಾರೀ ಮಳೆಯಿಂದಾಗಿ ಮಜೀದ್ ಎಂಬವರ ಮನೆ ಮೇಲೆ ಧರೆ ಕುಸಿದು ಗುರುವಾರ ನಸುಕಿನಲ್ಲಿ ಗೋಡೆ ನೆಲಕ್ಕುರುಳಿದೆ. ಮಣ್ಣಿನಡಿ ಸಿಲುಕಿದ್ದ ಇಬ್ಬರು ಮಕ್ಕಳನ್ನು ತಂದೆಯೇ ರಕ್ಷಣೆ ಮಾಡಿದ್ದಾರೆ. ಮಜೀದ್ ತಮ್ಮ ಇಬ್ಬರು ಮಕ್ಕಳ ಜೊತೆ ಮನೆಯ ಕೊಠಡಿಯಲ್ಲಿ ಮಲಗಿದ್ದರು. ಅವರು ನಿದ್ದೆಯಲ್ಲಿದ್ದಾಗ ಮನೆ ಪಕ್ಕದ ಧರೆಯೊಂದು ಸಡಿಲಗೊಂಡು ಮನೆಯ ಮೇಲೆ ಬಿದ್ದಿತು. ಇದರಿಂದ ಮನೆಯ ಗೋಡೆ ನೆಲಸಮವಾಗಿತ್ತು. ಕೊಠಡಿ ಮೇಲೆ ಬಿದ್ದ ಮಣ್ಣು ಬಿದ್ದ ತಕ್ಷಣ ಎಚ್ಚೆತ್ತ ಮಜೀದ್ ಇಬ್ಬರು ಮಕ್ಕಳನ್ನು ಪಾರು ಮಾಡಿದರು. ತಾಲೂಕಿನಾದ್ಯಂತ ಬುಧವಾರ ರಾತ್ರಿಯಿಂದ ಗುರುವಾರ ಮುಂಜಾನೆವರೆಗೆ ಭಾರಿ ಮಳೆಯಾಗಿದೆ. ಅನೇಕ ಕಡೆ ಮಣ್ಣು ಕುಸಿತ ಉಂಟಾಗಿದೆ.
ನಿನ್ನೆ ಮೊನ್ನೆ ಸುರಿದಂಥ ಧಾರಾಕಾರ ಮಳೆಯಲ್ಲಿ ಇವತ್ತು ಬನ್ನೂರು ಗ್ರಾಮದ ಮಜೀದ್ ಎಂಬುವರ ಮನೆಗೆ ತಡೆಗೋಡೆ ಜರಿದು, ಈ ಧರೆ ಜರಿದು ಇವತ್ತು ಯಾವುದು ಮನೆಗೆ ಹಾನಿಯಾಗಿದೆ. ಏನೋ ಪುಣ್ಯವಶಾತ್ ಇವತ್ತು ಜೀವಹಾನಿಯಾಗಿಲ್ಲ, ಒಂದು ಮಗುವಿಗೆ ಏನೋ ಪೆಟ್ಟಾಗಿದೆ. ಇವತ್ತು ಇದು ಪ್ರಕೃತಿ ವಿಕೋಪದಲ್ಲಿ ಆದಂಥ ಒಂದು ಅನಾಹುತ. ಇವತ್ತು ಏನಾಗಿದೆ ಅಂತೇಳಿದ್ರೆ, ಕೆಲವರೆಲ್ಲ ಈ ತಡೆಗೋಡೆ ಕಟ್ಟುವಾಗ ಅದು ವೈಜ್ಞಾನಿಕ ತಾಂತ್ರಿಕವಾಗಿ ಕಟ್ತಾ ಇಲ್ಲ, ಅದು ದೊಡ್ಡ ಸಮಸ್ಯೆ. ಇವತ್ತು ಸರ್ಕಾರ ಇವತ್ತು ಈ ಅಪಾಯಕಾರಿ ಮನೆಗಳನ್ನು ಸರ್ವೆ ಮಾಡಲಿಕ್ಕೆ ಇವತ್ತು ಸರ್ಕಾರ ಆದೇಶ ಮಾಡಿದೆ. ಆದಷ್ಟು ಜನರು ಜಾಗೃತರಾಗಬೇಕು. ಯಾಕಂದ್ರೆ ತಡೆಗೋಡೆ ಇರುವಂಥಲ್ಲಿ, ದರ ಇರುವಲ್ಲಿ ಮನೆ ಇರುವವರೆಲ್ಲ ಸ್ವಲ್ಪ ಜಾಗ್ರತೆ ಮಾಡಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೇನೆ.
ಸೋಪು ಕಲ್ಲಿ ಉಂಡಲ್ಲ.
ಕೆಟ್ಟಿದ್ರೆ.